ಏನಾಗಿದೆ ಅಂದ್ರೆ ಈಗ ನೀವು ನೋಡ್ತಾ ಇದ್ದೀರಾ ಕೆಲವು ದಿನಗಳ ಹಿಂದೆ ಇದೇ ತಾಲೂಕಿನ ಇದೇ ಒಂದು ಪಕ್ಕದ ಗ್ರಾಮದಲ್ಲಿ ತುಂಬ ಗ್ರಾಮದಲ್ಲಿ ಹದಿನಾಲ್ಕು ವರ್ಷದ ದಲಿತ ಬಾಲಕನ ಹತ್ಯೆ ಆಗಿದೆ ಆದರೂ ಕೂಡ ಸುಮಾರು ದಿನ ಆಯ್ತು ಸುಮಾರು ದಿನ ಆಯ್ತು ಪೊಲೀಸ್ ಇಲಾಖೆ ಏನು ಕೆಲಸ ಮಾಡಿಲ್ಲ ಸರ್ಕಾರ ಏನು ಕೆಲಸ ಮಾಡಿಲ್ಲ ಯಾಕೆ ಯಾಕೆ ಬಡವರ ಜೊತೆ ದಲಿತರ ಸದ್ದೆ ಹಿಂದುಳಿದ ನೀ ಕಣ್ಣು ಮುಚ್ಚಾಟ ಆಡ್ತಿದ್ದ ಯಾಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ ಯಾಕೆ ಆರೋಪಿಗಳು ಬಂದಿರ್ತಾ ಇಲ್ಲ ಯಾಕೆ ಆ ನಿಮಗೆ ಆಗಿದೆ ಒಂದು ಮಗುವಿಗೆ ಕಾಲು ಬಂದ ತಾಯಿಗೆ ತಂದಿಗೆ ಎಷ್ಟು ನೋವು ಆಗ್ತಿದೆ ಇತ್ತೀಚಲಾಗಿ ಬರುತ್ತೆ ಮುದ್ದೆ ಕೂಡ ಒಂದು ದಲಿತ ಎನ್ನು ಮೇಲೆ ಒಂದು ಅತ್ಯಾಚಾರ ಆಗಿದೆ ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಯಾಕೆ ದಲಿತರು ಹಿಂದುಳಿದ ಸಮಾಜದವರು ನೋಟಿಫಿಕೇಶನ್ ಸೋಷಿತ ಆಗ್ತಾರೆ ಯಾಕೆ ಸರ್ಕಾರ ನಮ್ಮ ಜೊತೆ ಕಣ್ಣು ಮುಚ್ಚಿ ಆಟ ಆಡ್ತಾ ಇದೆ ಇಷ್ಟು ದಿನ ಆದರೆ ಪೊಲೀಸ್ ಇಲಾಖೆ ಯಾಕೆ ಅವನು ಬಂಧಿಸ್ತಾ ಇಲ್ಲ ಯಾಕೆ ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಯಾಕೆ ಏನು ಸಮಸ್ಯೆ ಆಗಿದೆ ಇದರಿಂದ ಇದೆಯಾ ಇದರಿಂದ ರಾಜಕೀಯ ಕಬ್ಬಡ ಇದೇನಾ ತಮ್ಮ ಮಕ್ಕಳಿಗೆ ಆದ್ರೆ ತಮಗೆ ನೋವು ಆಗ್ತಿತ್ವ ತಮ್ಮ ಮಕ್ಕಳು ಯಾದ್ರೆ ತಮಗೆ ನೋವು ಆಗ್ತಿತ್ವ ಕಲಿದುಕೊಂಡ ತಂದಿ ತಾಯಿಯರು ಆ ನೋವು ತಮಗೂ ಆಗಬೇಕಾ ದಯವಿಟ್ಟು ದಯಮಾಡಿ ಈ ಆಗಮಿಸಿದ ಪೊಲೀಸ್ ಇಲಾಖೆಗಳಿಗೆ ಮತ್ತು ಜನಪ್ರತಿನಿಧಿಗಳು ಯಾರಾದ್ರೂ ಇದ್ರು ಕೂಡ ಈ ಒಂದು ಪ್ರತಿಭಟನೆ ಮುಖಾಂತರ ಕೂಡ ಬಂಧಿಸಬೇಕು ಯಾಕಪ್ಪ ಅಂದ್ರೆ ಇಲ್ಲಿ ಸಾಕಷ್ಟು ಸುಮಾರು ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮೋಹ್ಮ್ ಬಾಗೇರವರು ಸುಧುಕರ್ಕರು ಅವರೇವರೆಲ್ಲ ಸಾಕಷ್ಟು ಜನ ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ಇದು ಬರೇ ಪಿಕ್ಚರ್ ಅಭಿ ಪಿಕ್ಚರ್ ಬಾಕಿ ದಲಿತ ಪರ ಹೋರಾಟಗಾರರೇ ಹಾಗೂ ತಂದೆಯ ತಾಯಂದಿರಿ ಹಾಗೂ ಮಾಧ್ಯಮದ ಸ್ನೇಹಿತರೆ ಹಾಗೂ ಬಸಮನಿ ಎಂಬ ಮಾದರ್ ಎಂಬ ಯುವಕರನ್ನು ಕೊಲೆ ಮಾಡಿ ಆ ವಿಷಯಕ್ಕಾಗಿ ಪ್ರಜಲ್ಲ ತಂದೆ ಸ್ಟೇಷನ್ ಬರ್ತಾರ ಸ್ಟೇಷನ್ ಬಂದು ಏನಾಯ್ತಾರಪ್ಪ ಅಂತಂದ್ರ ಈಗ ನನ್ನ ಮಗ ನನ್ನ ಗೌಂಡಿ ಕುಟುಂಬದವರ ಮಗನ ಜೊತೆಗೆ ಪಾರ್ವಳ ವಿಷಯಕ್ಕಾಗಿ ಈಗಾಗಲೇ ಎರಡು ಮೂಲಾಟೆ ಆಗ್ಯದ ನನ್ನ ಮಗ ಅವ್ರ ಜೊತೆ ಹೋದ ವಾಪಸ್ ಬಂದಿಲ್ಲ ಅಂತೇಳಿ ಪೊಲೀಸ್ ಇಲಾಖೆಗೆ ಅರ್ಧ ಪೊಲೀಸ್ ಇಲಾಖೆಯವರು ಏನತ್ತಾರ ಅವನಿಗೆಪ್ಪ ಅಂತಂದ್ರ ನಾಲ್ಕೈದು ಸಲ ವೆಚ್ಚನೆ ಮಾಡಿ ಇನ್ನ ಕೇಸ್ ಆಮೇಲೆ ತಗೋತೀನಿ ನಾಲ್ಕೈದು ಆರ್ ಕಾಪಿ ಬರದು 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 ನಾಲ್ಕೈದು ಕಾಪಿ ಎಫ್ಐ ಆರ್ ಕಾಪಿ ಹಾಗೆ ಆಮೇಲೆ ಕೊನೆಗೆ ಒಂದು ಎಫ್ಐ ಆರ್ ತಗೋತಾರೆ ಯಾಕ ನನಗೇನು ಆಲಕ ಪ್ರತಿ ಗೊತ್ತಾಗ್ತಾ ಇಲ್ಲ ಏಕೈಕ ಮಗಾವನಿಗೆ ಅವ್ರಿಗೆ ಬಹಳಷ್ಟು ಅರೆಸ್ಟ್ ಮಾಡಿ ನ್ಯಾಯ ಕೊಡಿಸಬಹುದು ಆದ್ರೆ ಮಗಿರು ತಂದು ಕೊಡಕ್ಕೆ ನಮ್ಮ ಕಡೆಯಿಂದ ಯಾರ ಕಡೆಗೆ ಸಾಧ್ಯ ಇಲ್ಲ ಅವನಿಗೆ ಯಾಕೆಗೆ ಬಂದಾಗ ಎಷ್ಟು ಬಂದು ಎಫರ್ ಮಾಡಿಲ್ಲ ಮಾಡ್ತಾರ ಅವರಿಗೆ

ಕೊಲೆ ಮಾಡೋರ್ ನೀವು ಶ್ಯಾಮಿಲ್ ಇದ್ದೀರ ಯಾಕ ಲಾಸ್ಟ್ಗೆ ಎಫ್ಐ ಆರ್ ಆದ್ಮೇಲ ಮಾಂತೇಶ್ ವಸ್ಮಣಿ ರಜಿಸ್ಟರ್ತದಲ್ಲಿ ರಜಿಸ್ಟ್ ಮನೆ ಕೋರ್ಟ್ ಟ್ರಾಮದಲ್ಲಿ ಪ್ರಜ್ವಲ್ ಮಾಂತೇಶ್ ಮಾಲಾರ್ ಅಂತಕ್ಕಂತ ವ್ಯಕ್ತಿ ಮೈತ್ರಿ ಬರ್ದಾರ ನಂಬಲ್ಲಿ ರಜಿಸ್ಟರ್ ಕೊಟ್ಟೋದ್ ನಿಮ್ಮದು ಮೈತ್ರಿ ಯಾರು ಕೊಟ್ಟರು ಏನು ಕೊಲೆಗಾರ ಬಂದ್ ಹೇಳದ್ರ ನಿಮ್ಗೆ ಏನ್ ಗೊತ್ತಾಯ್ತು ಇಷ್ಟೆಲ್ಲ ಆದ್ಮೇಲೆ ಕೂಡ ನೀವು ಎಫ್ಐಆರ್ ಆ್ಯಕ್ ಅಲ್ಲಿ ಮಾಡ್ಬೇಕು ಇದಕ್ಕೆಲ್ಲ ಪೊಲೀಸರು ಕಾರಣದ ಯಾಕೆ ಕಾರಣದಪ್ಪ ಅಂದ್ರೆ ಸುಮಾರು ಅವರು ಯಾರು ಮಾಡೋದಂಗಡಿಗಳದವ ನಾನು ಕೂಡ ಸುಮಾರು ಹೋರಾಟಗಳು ಮಾಡ್ಕೊತ ಬಂದಿನಿ ನಮ್ಗೆ ಗೊತ್ತಿಲ್ಲ ಅವರೆಲ್ಲ ಬಲಿಷ್ಠ ಅದರ ಫೈನಾನ್ಸಿಯಲ್ಲಿ ಬಲಿಷ್ಠ ಅದರ ರಾಜಕೀಯಕ್ಕೆ ಬಲಿಷ್ಠದವರ ಎಲ್ಲದ್ರಿಗೂ ಬಲಿಷ್ಠ ಅದರ ಅದಕ್ಕಿಂತ ಅವರು ಬಡವರನ್ನ ಸಾಯ್ಬಿಡುವಂತ ಕೆಲಸ ಪೊಲೀಸ್ ಅಧಿಕಾರಿಗಳು ಮಾಡ್ಬಿಡ್ಬೇಕು ಈ ಸಂದರ್ಭದಲ್ಲಿ ಯಾಕೆ ಯಾಕೆ ಅರೆಸ್ಟ್ ಮಾಡೋಕೆ ನಿಮ್ಗೆ ಕಾರಣ ಏನು ಒಬ್ಬನಾಗಿ ಗೌಡಿ ಕುಟುಂಬನೇ ಕೊಲೆ ಮಾಡ್ಯಾವ ಅಂತ ಕೊಟ್ಟರು ಕೂಡ ತನಿಖೆ ಮಾಡ್ತಾರೆ ತನಿಖೆ ಅರಿಬೇಕು ಅರೆಸ್ಟ್ ಮಾಡೋ ಮೊದಲ ಯಾರ ಮನೆ ಗಂಡ ಎಂತ ಹೊರಗಡೆ ಹೋಗೋದು ಪಾಕಿಸ್ತಾನ ಕರ್ಕೊಂಬಂದು ನಾಲ್ಕು ಜನ ಬರೋದು ಅವ್ರ ಕಡೆ ಒಂದು ಎಸ್ ಆರ್ ಪಿ ಒಂದು ಕಳಿಸ್ತಾರೆ ಒಂದು ಹುಡುಗ ಏನೋ ಆಟೋ ಕೊಟ್ಟು ಕುತ್ತಾನ ಪಾಯಿಂಟ್ ರನ್ನಿ ಅಂತ ಕುತ್ತಾನ ಅಂದ್ರೆ ಅವ್ರ ತಂದು ಜರ್ತಾನ ಜರ್ ಬಯಸ್ತಾರ ಈಗೆಲ್ಲ ಬಿಡ್ರಿ ಬಿಡ್ರಿ ನಂದು ಕುಟುಂಬಕ್ಕೆ ನಾಯ ಕೊಡಿಸ್ರಿ ನಂದು ಕುಟುಂಬದ ಮಗನ ಕಳ್ಕೊಂಡಲ್ಲ ಅಂತ ನಾಯ ಕೊಡಿಸುವಂತ ಕೆಲಸ ನೀವು ಮಾಡಿದ್ರೆ ನಿಮ್ಮ ಪಾದಗಳನ್ನು ತಲೆ ನಾನು ನಾನು ಬಹಳ ಆದ್ಯಶದ ಮಾತಾಡ್ತೀನಿ ದಯವಿಟ್ಟು ಪಪ್ಪ ತಿಳ್ಕೋಬಾರ್ದು ನಾನು ಮನಸ್ಸಿಂದ ಹೇಳ್ತೀನಿ ನನ್ನ ಸಮಾಜದಲ್ಲಿ ದಿನನಿತ್ಯ ನನ್ನ ಸಮಾಜ ಎಲ್ಲ ಸೈಡ್ಗೆ ಬಿಡ್ರಿ ಒಂದು ವೇಳೆ ಯಾರ್ದಾರ ರಾಜಕೀಯ ಕೈವಾಡಿತ್ತು ಎಂಎಲ್ ಎ ಕೈವಾಡಿತ್ತು ಮಿನಿಸ್ಟರ್ ಕೈವಾಡಿತ್ತಪ್ಪ ನಮ್ಮ ಬಿಡಿಗಳು ದಲಿತ ಪರ ಸಂಘಟನೆಯ ಕುಡಿಗಳ ಪ್ರಾಣ ಇಲ್ಲೇ ಹೋದ್ರೂ ಕೂಡ ಆ ಕುಟುಂಬಕ್ಕೆ ನಾಯಕ ಪುರುಷರ ಬಿಡಲಂತ ಮಾತ್ರ ಈ ವೇದಿಕೆ ಪದೇ ನಿತ್ಯ ಪ್ರತಿನಿತ್ಯ ಇಲ್ಲೇ ಆಯ್ತು ಮುದ್ದೆ ಬರ್ತಾ ಮಾನ್ಯ ಮಾನ್ಯ ಇಲ್ಲಿ ಬರ್ಬೇಕಾದ್ರ ಅಲ್ಲಿ ಹೋರಾಟ ಇಲ್ಲ ಹೇಳಿರ್ತಾರೆ ಅಲ್ಲಿ ಕೂಡ ஒன் மகளிர் அப்போ பாலிக தாசித்திமிஷ கொட்டு கொலை மாலு சூழி மக்களே நீங்க எங்க நீட்டு சூழி மக்கள் ஹு வஷர்ன ஒய் உடுக்கு மாய உயிதுது கொரே உயிர் மாழி மக்களே முயரி ஆயரி கொடுப்பாய் அந்த நான் கூட அது சித்தி அதீவி டாக்டர் பாபா சேப் அம்பேட் அவர் நம்ம தண்ணி கொட்டார நமது கூட முய கட கண்டிநீடிய நாவேன தரித்திரெல்லாம் இதை அல்ல ಏನೋ ಅರೆಸ್ಟ್ ಮಾಡದೆ ಬಿಟ್ಟರೆ ಅವ್ರಿಗೆ ಮತ್ತೆ ಆಯ್ಕೆ ಆಗ್ತದೆ ದಯವಿಟ್ಟು ಪೊಲೀಸ್ ಇಲಾಖೆ ಕಲ್ ಕೊಡೋದ್ರ ಆರೋಪಿಗಳ ಉತ್ತರಗಳು ಬೇಡ ನಮ್ಮ ಮಾನವ ಪೊಲೀಸ್ ಇಲಾಖೆಗೆ ಬಯಸ್ತೀನಿ ನಾನು ಇವೆಲ್ಲ ಸೈಡಿಗೆ ಇಡ್ರಿ ಈ ಹುಡುಗನ ಕುಟುಂಬ ಕೊಲೆ ಆಗಿದೆ ಹದಿನೈದರಿಂದ ಇಪ್ಪತ್ತೊಲೀಸರು ಕೊಡ್ತಿರಲ್ರಿ ಯಾಕೆ ಯಾಕ್ರಿ ಇವ್ರು ಕೊಡ್ರಿ ರಕ್ಷಣೆ ಇವೊಬ್ಬರು ಕೊಂದಾರ ಇವರು ಕೊಂದಾರಿ ಇವ್ರ ಕುಟುಂಬನ ಕೊಂದಾರ ಒಬ್ಬನೇ ಒಬ್ಬ ಮಗ ಒಬ್ಬನೇ ಒಬ್ಬ ಮಗಳ ಕಳ್ಕೊಂತಾರ ಹಳ್ಳಿ ಇವ್ರ ಇದನ್ನು ತಂದು ಕೂಡ ಕ್ರಮ ಆಗಲ್ಲ ಮಾಯಾ ಮಾತ್ರ ಬಿ ಮಾದ ಸೇವದ ರಕ್ಷಕರ ಕುರುಸ್ತದ ದಲಿತ ಪರ ಸಂಘಟನೆಗಳು ಕುರು ನಾಯಾ ಏನು ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ ಬೆಳಗಾವಿ ಅಷ್ಟೇ ಅಲ್ಲ ತುಮಕೂರು ಅಷ್ಟೇ ಅಲ್ಲ ಬಿ ಕರ್ನಾಟಕ ರಾಜ್ಯ ಆದಂತ ಮುಂದಿನ ದಿನಗಳಲ್ಲಿ ಭಾಷೆ ಒದ್ದಾರಿ ಮುಂದ ಗಾಡಿ ದೋರ இவரு நாயக்கலித்துலு ரோடு தலித்த ஹுலி ரெண்டு ಅಂತ தப்பா தந்திர நீ அரெஸ்ட் மாதிரி வந்து நான் கௌரவங்க சாகு ಸಾಹಿಬ್ರೇ ನೀವು ಒಳ್ಳೆ ಕೆಲಸ ಮಾಡಿದ್ರೆ ತನಿಖೆ ಮುಂದೆ ಮಾಡಿ ಇವ್ರೆ ತನಿಖೆ ಮಾಡ್ತೀನಿ ಅದು ಮಾಡ್ತೀನಿ ಅರೆ ಒಂದು ಹೊರದರ್ ಓಪನ್ ಆಗಿ ಹೇಳ್ತಾರ ನಿಮ್ಗೆ ಸಾಕ್ಷಿ ಬೇಕು ಅದನ್ನ ಒಡೆ ಒಡೆಯವ್ರೆ ಸಾಕ್ಷಿತ್ವ ಸಾಕ್ಷಿ ಹೋಗಿ ಟೀಚರ್ ಸಾಕ್ಷಿತ್ವಸ್ತಾರೆ ಅವೆಲ್ಲ ಸಾಥಿ ಅನ್ನೋದು ಮಾತಾರ ದಯವಿಟ್ಟು ನಮಗ ನೀವು ಹೋರಾಟ ಮಾಡಕ್ಕ ಆಕಾಶಮಾರಿ ಪಟ್ಟು ನೀರೋ ಹೋರಾಟ ಅಲ್ಲ ಇದು ಸಾಂಕೃತಿಕ ಹೋರಾಟ ಅಲ್ಲ ಉಗ್ರವಾದ ಹೋರಾಟ ಯಾಕಂತ ಉಗ್ರವಾದ ಹೋರಾಟ ಅಂತಂದ್ರ ಈ ಸೊಲಕ ನಮ್ಮ ಬೇಡಿಕೆ ಡಿಸಿ ಸರ್ ಎಸ್ಪಿ ಸರ್ಗೆ ಇಲ್ಲಿ ಆಪರೇಷನ್ ಯಾಕಂತ ಹೇಳೋಕೆ ತಂದರ ಡಿಸಿ ಸರ್ಗೆ ಮಾನ್ಯ ಉಪ ರಾಜ್ಯಪಾಲರ್ ಫೋನ್ ಮಾಡ್ತಾರೆ ನಮ್ಮ ಮುಂದಿನ ಇಲ್ರಿ ಅವರು ಅರೆಸ್ಟ್ ಮಾಡ್ತಾರೆ ಅರೇ ಎಸ್ಪಿ ಸರ್ ಸರ್ ಎಸ್ಪಿ ಸರ್ಗೆ ಫೋನ್ ಮಾಡ್ತಾರಾ ಡಾಕ್ಟರ್ ರಮೇಶ್ ಚಾಬರ್ತಿ ಜಾಂಪುಯೇಶನ್ ರಾಜ್ಯಾಪಾಲರ್ ಎಸ್ ವಿಸ್ಟ್ ಮಾಡಕ್ ಬರಲ್ರಿ ತನಿಖಾ ಅಧಿಕಾರಿಗಳು ಗೆಲುವಿ ತನಿಖಾಧಿಕಾರಿಗಳು ತನಿಖೆ ಮಾಡ್ತಾರ ಆಮೇಲೆ ಅರೆಸ್ಟ್ ಮಾಡ್ತಾರ ತನಿಖಾ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರ ಆಮೇಲೆ ಆಮೇಲೆ ಅವ್ರು ಬಂಧಿಸ್ತಾರ ಆಮೇಲೆ ಶಿಕ್ಷೆ ಕೊಡ್ತಾರ ಅಲ್ಲಿ ತುಂಬ ನಾವೇನ್ ಮಾಡೋಣ ನಾವೇನ್ ಮಾಡೋಣ ಮತ್ತೊಂದು ಮಕ್ಕಳು ಕೊಡುತ್ತಾರ ಮತ್ತೊಬ್ಬ ಹೋಗ್ತಾರ ಇದನ್ನೇನಾ ನಿಜವಾಗ್ಲೂ ನೀವು ಡಾಕ್ಟರ್ ಬಾಬಾ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲೇನೆ ಓಲಿ ಕಾನೂನು ರೀತಿಯಲ್ಲೇ ಓದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸ್ಯೂಟಿ ಮಾಡ್ತಿದ್ಯಪ್ಪ ಅಂತಂದ್ರ ಇವರು ಕುಟುಂಬ ಕೊಲೆ ಕುಟುಂಬನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡುದಿಯಪ್ಪ ಅಂತಂದ್ರ ನಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾಯಕ ಕೊಟ್ಟ ಯಾಕೆ ಪದೇ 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 ಯಾಕಿದ್ರಿ ಅತ್ಯಾಚಾರ ಕೊಲೆ ಆಗ್ಲಾಕಪ್ಪ ಅಂತಂದ್ರ ಪೊಲೀಸ್ ಇಲಾಖೆ ಅವರು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡ್ತಾರೆ ಅವರು ನಾಳೆ ಯಾರೋ ಎಂ ಎಲ್ ಬಂದು ಹೋಗ್ರು ಅರೆ ಅರೆಸ್ಟ್ ಮಾಡೋದ ಅಟ್ಟೆ ಎಲ್ಲ ಜೀವ ಓದಿ ಶಿಕ್ಷೆ ಬೇಕು ಸಣ್ಣ ಬಾಲಕ ಕೊಲೆ ಮಾಡ್ಯಾರ ಒಂದ್ ವೇಳೆ ಜೀವಾವಧಿ ಶಿಕ್ಷೆ ಆಗಲ್ಲ ಅವ್ರ ಕಡೆ ಕೊಡುದು ನಿಮ್ ಕಡೆ ಆಗಲ್ಲಪ್ಪ ಅಂತಂದ್ರ ನಾನೇ ಹುಡುಕೇಳಿ ಶಿಕ್ಷೆ ಕೊಡುವಪ್ಪ ಅಂತಂದ್ರೆ ನಾಳೆ ದಲಿತ ಹುಡುಗರು ಅವ್ರ ಚಾಲೂ ಮಾಡ್ತೀವಿ ಇದೇ ಕೇಶ ಮುಂದವ್ರ ಶಿಕ್ಷೆ ಕೊಡುವನ್ ಅವ್ರ ಯಾಕಪ್ಪ ಕೇಳಿದ್ರ ತಂದ ಬಿಟ್ಟ ತಲವಾರ ಏನು ಕೂಡಕ್ಕೆ ಹೋಗಬೇಡಿ ನಾವು ಬೆನ್ನಿಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನಾಯಕ ನಾಯಕ ಅವ್ರ ಹೆಂಗ ಸಂವಿಧಾನ ಕೊಡ್ತಾರೋ ಅದೇ ಸಂವಿಧಾನದಲ್ಲಿ ನಾವು ನಾಯಕ ನಾಯಕಿ ತಗೊಂಡೆ ತಗೋತೀವಿ ಈ ಕುಟುಂಬಕ್ಕೆ ನಾಯಕ್ ಕೊಟ್ಟೇ ಕೊಡ್ತೀವಿ ಒಂದ್ ವೇಳೆ ನಾಯಕ್ ಕೊಡ್ಲಿಲ್ಲ ಅಂತಂದ್ರ ನಾವು ತಾನು ಹೋಗಕ್ಕೆ ಬೇಡಿ ಜೈಲ್ಗೆ ಹೋಗಕ್ಕೆ ರೇಡಿ ನಾವ್ ಎಲ್ಲ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳುತ್ತ ಇನ್ನೊಂದು ಮಾತ ಅಣ್ಣವ್ರ ಈ ವೇದಿಕೆ ಮೂಲಕ ಒಂದು ಹೇಳಕ್ ಬಯಸ್ತೀನಿ ಏನಪ್ಪಾ ಅಂತಂದ್ರ ನೀಡಿ ಬಾಗಲಕೋಟೆ ಜಿಲ್ಲೆಯ ಇಲ್ಕಲ್ ತಾಲೂಕಿನ ತುಂಬು ಗ್ರಾಮದವರು ಸುತ್ತಮುತ್ತ ಹಳ್ಳಿಯವರು ದಲಿತ ಪದ ಸಂಘಟನೆಗಳು ನನ್ನ ನಿನಗ ಮಾತ್ರ ನ್ಯಾಯ ಕೊಡಿಸ್ತೀವಿ ನಿನ್ನ ಮಗನ ತಂದು ಕೊಡಕ್ ಆಗಲ್ಲ ನಿನ್ನ ಮಗನ ಕಳ್ಕೊಂಡಿರ್ತಕ್ಕ ನಮಗ ನೋವಾಗ ಆ ನಿನ್ನ ಮಗನಿಗೆ ಯಾವ ರೀತಿ ನ್ಯಾಯ ಕೊಡ್ಬೇಕಲ್ಲ ಕಾನೂನು ರೀತಿಯಿಂದ ಕೊಡಿಲಪ್ಪ ಅಂತಂದ್ರ ನಾವು ಅಲ್ಲ ಹೋರಾಟ ಮೂಲಕ ನ್ಯಾಯ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತ ಮಾಡ್ತಕ್ಕಂತ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ನಿಮ್ಮ ತಾಯಂದವರು ಪೊಲೀಸ್ ಇಲಾಖೆಯವರು ಪತ್ರಕರ್ತರು ಎಲ್ಲರಿಗೂ ನಮಸ್ಕಾರ ನನ್ನ ಮಾತನ್ನು ಹೇಳ್ತೇನೆ ಜೈ ಜೈ ಭಾರತ